ಆದ್ರ ನೀರಿಗೆ ನಾವು ಉಗ್ಗ ಬಂದ್ರ ನೀರಿಗೆ ಏನ್ ಹಾಕ್ತಾರ?
ಏ ಅದ್ರಾಗ ಇವ್ರ ಏನ್ ಹಾಕ್ತಾರ ನೋಡೋಣ್ರಲ್ಲ,
ಇವ್ರು ಮೊಳಕೈ ಹಾಕ್ತಾರ ಈ ತುಂತುನಿ ಮಾಸ್ತರ್.
ಮೊಣಕೈ ಹಾಕ್ತಾರ್ರಿ.
ಹೌದು.
ಹೌದು ಹೌದು ಹೌದು.
ನೋಡೋಣ್ರ ಏನ್ ಹಾಕ್ತಾರ. ಹೆಚ್ಚಿಗನ ಬೇಡ ಹುಚ್ಚ ಪ್ಯಾಲೆ, ಕೆಂಡದ ಮಳೆಗಾರದೇತ,
ಮ್ಯಾಲೆ
ಚಂಡದ ಮಳೆಗಾರದೇತ ತಲೆ ಮ್ಯಾಲೆ. ಏ ಚಂಡ ಮೊಂಡ ಹೆಂಡ ದೈತ ರೊಂಡಗಳ ತೊಂಡ ಮಾಡ್ಯಾಳ ಕೈಲಿ. ಏ ಚಂಡ ಮೊಂಡ ಹೆಂಡ ದೈತ ರೊಂಡಗಳ ತೊಂಡ ಮಾಡ್ಯಾಳ
ಕೈಲೆ ಆಗೆ ಆಗ ಗಾಗೆ ಆಗಾಗೆ
ಕೊರಳಿನಳು ದರ್ಶಳ ರೊಂಡ ಮಾಲೆ, ಒರೇ ನೇತ್ರ ದೊರ್ಗೆ ಮಾಂಕ್, ಒರೇ ನೇತ್ರ ದೊರ್ಗೆ ಮಹಾಂಕಾಲೆ.
ಕಾಳೆ ಆ
ಏ ಹರಿಹರ ಸ್ವರರೆಲ್ಲ ಚರಣ ದಾಸರಾಗಿ ಉರ್ಯಾರು ಪಾದದ ಮ್ಯಾಲೆ.
ಮ್ಯಾಲೆ ಆಗೆ ಆಗ ಗಾಗೆ ಆಗಾಗೆ
ಏ ಹರಿಹರ ಸ್ವರರೆಲ್ಲ ಚರಣ ದಾಸರಾಗಿ ಉರ್ಯಾರು ಪಾದದ ಮ್ಯಾಲೆ.
ಪದದ ಮ್ಯಾಲೆ ಆಗೆ ಆಗ ಗಾಗೆ ಆಗಾಗೆ
ಷಡ್ವಾಡ ತೇದೆ ನೀವಳೆ ತಿಂಡೇಲೆ, ಹೊಟ್ಟೆದೆನ ಕ್ವಾನಿನ,
ಹೊಟ್ಟೆರನ ಕೊಂಡೇಲೆ
ಹೊಟ್ಟೆದೆನ ಕ್ವಾನಿನ ಕೊಂಡೆಯಲೇ.
ಆನೇನ ಕೊಂಡೇಲೆ
ಏ ದಿಟ್ಟ ದೇವಿದೆಂದ ಸೃಷ್ಟಿ ಅಲಂಕಾರ ಕೋಟೆ ಬ್ರಹ್ಮಾಂಡ ಕೇಳೆ.
ರಮಣ ಕೇಲೆ ಆಗೆ ಆಗ ಗಾಗೆ ಆಗಾಗೆ
ಏ ದಿಟ್ಟ ದೇವಿದೆಂದ ಸೃಷ್ಟಿ ಅಲಂಕಾರ ಕೋಟೆ ಬ್ರಹ್ಮಾಂಡ.
ಕೋಟೆ ಬ್ರಹ್ಮಣ ಕೇಲೆ ಆಗೆ ಆಗ ಗಾಗೆ ಆಗಾಗೆ
ಎಲ್ಲವರೊಟ ಎಲ್ಲವನ ಕೈ ಮೇಲೆ, ಅಲ್ಲ ಮುಲ್ಲ ಅಲ್ಲಮ್ರು ಒಂದಾಗ, ಅಲ್ಲ ಮುಲ್ಲ ಅಲ್ಲಮ್ರು ಒಂದಾಗರೇ.
ಎಲ್ಲ ಮರುವಂದಾಗಲೇ
ಏ ಅಮೂಲ್ಯ ಕವಿ ಅಂದೆ ವಾಡೆ ಕಾಸೆ ಮಂದ್ರು ನಾಲಿಗೆ ಬೇಗ ತೆರಳೆ.
ಅಲ್ಲಿಗೆ ಬೇಗ ತೆರಲೆ ಆಗೆ ಆಗ ಗಾಗೆ ಆಗಾಗೆ
ಏ ಅಮೂಲ್ಯ ಕವಿ ಅಂದೆ ವಾಡೆ ಕಾಸೆ ಮಂದ್ರು ನಾ.
ಕಾಶಿ ಮಂದ್ರು ನಾಲಿಗೆ ಬೇಗ ತೆರಲೆ ಆಗೆ ಆಗ ಗಾಗೆ ಆಗಾಗೆ ಆ.
ಏನೇನಂತ ಹೋಗ್ಯಾರ್ರಿ ಮಾಸ್ತರ?
ಏನೇನು ಮಾತಾಡ್ಯಾರ್ರಿ? ಪ್ರಪ್ರಥಮಕ ಬಂದ ಅವ್ವಾನ ಇಲ್ಲ,
ಹೌದ್ ಹೌದು.
ಎಲ್ಲ ಅಪ್ಪನದಿಂದ ನಡೆದೈತೆ ಅಂತ ಹೇಳಕತ್ಯಾರ.
ಹೇಳಕತ್ಯಾರಲ್ರಿ.
ಹೌದಿಲ್ರಿ?
ಹೌದ್ ಹೌದು.
ಅವಾಗ ಅವ್ರ ಅಪ್ಪ ಒಬ್ಬ ಇದ್ದತ್ತ ಪ್ರಪ್ರಥಮ ನಿರಾಕಾರದಾಗ.
ಹೌದ್ ಹೌದು.
ಓಂಕಾರ ನಿರಾಕಾರ ಆಚಿ ಕಡೆ ಮೊದಲು ಕತ್ತಲ ಇಲ್ಲ ಬೆಳಕ ಇತ್ತ ಅಂತ ಹೇಳ್ತಾರ ಅವ್ರ.
ಏ ಹೇಳಕತ್ತಾರ.
ಈ ಬೆಳಕರೆ ಯಾವಾಗ ಹುಟ್ಟೈತಿ ಗೊತ್ತೈತೇನು ಮಾಸ್ತರ?
ಹೌದ್, ಯಾವಾಗ ಹುಟ್ಟ್ಯಾವ್ರಿ?
ಸೂರ್ಯ ಚಂದ್ರ ಯಾವಾಗ ಉದಯ ಆದ್ರ ಅಲ್ಲಿಂದ ಬೆಳಕು ಹುಟ್ಟ್ಯಾವ.
ಹೌದೌದು.
ಅವ್ರು ಮತ್ತೆ ಎಲ್ಲಿ ಹೊಳ್ಳಿ ಹೋಗ್ತಾರು?
ಎಲ್ಲಿ ಹೊಕ್ಕಾರ್ರಿ?
ತಾಯಿ ಹೊಟ್ಯಾಗ ಹೋದಾಗ ಕತ್ತಲ ಆಕೈತಿ, ಹೊತ್ತು ಮುನುಗಾಕತನ ಕಾಕ ಏನಂತಾರೆ?
ಹೌದ್ರಲ್ಲ.
ಸೂರ್ಯ ತಾಯಿ ಹೊಟ್ಯಾಗ ಹೋದಂತಾರ, ಅಪ್ಪನ ಹೊಟ್ಯಾಗ ನೈಕಾತ,
ಹೌದೌದು. ಏನ್ ನಾಯಿಕತ್ತ?
ಅಲ್ಲಿ ಯಾವಾಗ ಬೆಳಕು ಹುಟ್ಟೈತಿ ಇವ್ ಬಂದನಕ ಹೇಳಾಕ.
ಹೌದೌದು.
ಏನ್ ಹೇಳಾಕತ್ತೇನು?
ಏನ್ ಹೇಳತ್ತಾನು?
ನಿನ್ನ ಕತ್ತಲಿಕ್ಕಿಂತ ಬೆಳಕ ಮೊದಲೈತಿ ಅಂತ ಹೇಳ್ತಾನ.
ಹೌದೌದು.
ಮೊದಲ ಕತ್ತಲು ಹೆಣ್ಣೈತಿ ಅಂತ ಸೂರ್ಯ ಚಂದ್ರ ಬಂದ ಮ್ಯಾಗ ಬೆಳಕು ಹುಟ್ಟ್ಯದ.
ಹೌದ್ರಲ್ಲ.
ಹೌದಿಲ್ಲ?
ಹೌದು.
ಅಲ್ಲಿ ಆದ್ರೂ ನಿಮ್ಮ ಅಪ್ಪ ಹಿಂದ ಅದಾನ.
ಏ ಅಲ್ಲಾದ್ರೂ ಹಿಂದ ಅದಾನ ಅಪ್ಪ.
ಇವ್ರಪ್ಪ ಪೈಲೇಕ ಇಲ್ಲ ಇಲ್ಲ.
ಹೌದೌದು.
ಇವ್ರು ಏನ್ ಹೇಳ್ತಾರು?
ಏನ್ ಹೇಳಕತ್ತಾರ್ರಿ?
ಎಲ್ಲ ಪರಮಾತ್ಮನ ನಂಬಿ ಧನ್ಯ ಆಗಿದಾರು.
ಹೌದ್ ಹೌದ್ರಲ್ಲ.
ನಿಮ್ಮ ಅವ್ವಗಳನ್ನ ನಂಬಿ ಯಾರ ಧನ್ಯ ಆಗಿದ್ರ, ನಿಮ್ಮ ಅವ್ವನ ಪವಾಡಿ ಭೂಮಿ ಮ್ಯಾಗ ಇದ್ದಿದ್ರ ಹೇಳತ್ತ ಹೇಳ್ತಾರ ಅವ್ರು ದೊಡ್ಡ ಜ್ಞಾನಿಗಳದಾರ.
ಹೌದು. ಹೌದು. ಏ ಹೌದ್ರಲ್ಲ.
ಹೌದಿಲ್ಲ?
ಹೌದೌದು.
ಇವ್ರ ಅಟ್ಟ ಅಲ್ಲ, ದೇವಿ ಪುರಾಣ ಓದ್ಕೊಂಡು ನೋಡ ಏನಾಗೈತಿ.
ಹೌದು.
ಪ್ರಪ್ರಥಮದಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಈ ಸೃಷ್ಟಿ ತಿಥಿಯು ಲಯವನ್ನು ಮಾಡು ಹೊತ್ತಿನ್ಯಾಗ ದೈತರ ಕಾಟ ಹೆಚ್ಚಿತ್ತು, ದೇವರಿಗೆಲ್ಲ ಅಳಗಾಲಿತ್ತ.
ಹೌದು. ಏನಾಗಿದ್ರಿ? ಹೌದ್ ಹೌದಲ್ಲ.
ಹೌದಿಲ್ಲ?
ಹೌದು.
ಅವಾಗ ಸತಾ ನನ್ನ ದೇವಿನ 8 ವರ್ಷ ತಪ ಮಾಡಿ ಕರೆದಾರ ನಿಮ್ಮವ್ರು ನೀನ ಹೇಳ ಬಂದ.
ಹೌದು. ಏನ್ ಅವನ ಹೇಳ್ಬೇಕಲ್ಲ.
ಅವಾಗ ದೇವಿನ ಕರೆದ ಹೇಳಿದಾಗ ದೇವಿಗೆ ಹೇಳ್ತಾರು, ಈ ದೈತರ ಮರ್ದನ ನಮ್ಮ ಕೈಲೇ ನಿಗಂಗಿಲ್ಲ, ತಾಯಿ ನೀ ಇದ್ರ ನಮಗ ಉಳಗಾಲ ಐತಿ, ಇಲ್ಲ ಆದ್ರ ಇಲ್ಲ ಅಂದ ಕಾಲಕ್ಕ ನಮ್ಮ ಅವಾಗ ಏನ್ ಮಾಡ್ಯಾರ?
ಏನಂತ ಹೇಳ್ತಾರು? ಹೌದೌದು. ಹೌದು. ಏನ್ ಮಾಡ್ತಾರ್ರಿ?
ಇವ್ರ ಕೈ ಒಳಗಿದ್ದಂತದ್ ನಿಗಂಗಿಲ್ಲ ಅಂತ ಹೇಳ್ಕೊಂಡ ತ್ರಿಶೂಲ್ ಕೊಟ್ಟಾರ, ಎಲ್ಲಾ ಇದ್ಗಳ ಕೊಟ್ಟಾರ.
ಹೌದು. ಹೌದ್ರಲ್ಲೇ.
ನಿಮ್ಮ ಅಪ್ಪ ಒಬ್ಬೊಬ್ಬರ ಒಬ್ಬ ಗಾಳಿ ಬೀಸ್ಯಾನ, ಇನ್ನ ಇಬ್ಬರು ಏನ್ ಮಾಡ್ಯಾರ ನೀನ ಹೇಳಾಕಿ ಆಕಿ ಹೋಗು ಹೊತ್ತಿನ್ಯಾಗ
ಹೌದೌದು. ಏ ಹೇಳ್ತಾನ ಹೇಳ್ತಾನ ಮಾಸ್ತಾರ.
ದೈತ್ರನ ಮರ್ದನ ಮಾಡು ಹೊತ್ತಿನ್ಯಾಗ ನಮ್ಮ ಕೈಯುಲತಳಿ ತಾಯಿ ಸೇವಾ ಮಾಡಿ ಒಬ್ಬ ಒಬ್ಬ ಗಾಳಿ ಬೀಸ್ಯಾನ ನಿಮ್ಮವು,
ಹೌದು. ಏ ಬೀಶಾನ್ ಬೀಶಾನ.
ಮತ್ತೊಬ್ಬ ಏನು ಮಾಡ್ಯಾನ, ಮತ್ತೊಬ್ಬ ಏನು ಮಾಡ್ಯಾನ, ಇವ್ರು ಮೂರು ಮಂದಿಗೆ ಸಂರಕ್ಷಣೆ ಮಾಡ್ಯಾರ.
ಹೌದೌದು. ಏ ಮಾಡ್ಯಾರಲ್ರಿ.
ಅವಾಗ ದೈತ್ರನ ಮರ್ದನ ಮಾಡಿ ಏನ್ ಮಾಡ್ಯಾರ ನಮ್ಮವ್ ದುರ್ಗಾದೇವಿ?
ಏನ್ ಮಾಡಿದೇಳ್ರಿ?
ಈ ಭೂಮಿ ತಲೆ ಮ್ಯಾಲ ದಾನವ ಮಾನವ್ರ ದೇವ್ರಿಗೆಲ್ಲ ಜಾಗ ಮಾಡಿ ಕೊಟ್ಟಕ್ಕೆ ನಮ್ಮವ್ವ ಅದಾಳ.
ಹೌದ್ ಹೌದ್ರಲ್ಲ.
ಅವಾಗ ಏನ್ ಮಾಡಿಳು?
ಏನ್ ಮಾಡ್ತಾಳು?
ಮಹಿಷ.
ಮಹಿಷಾಸುರ ದೈತನ ಮರ್ದನ ಮಾಡಿ ಅವನ ಕಳ್ಳ ತೆಗೆದ ತಂತಿ ಮಾಡ್ಯಾಳ.
ಹೌದು. ಹೌದ್ರಲ್ಲೇ.
ಅವನ ಬುರುಡಿ ತೆಗೆದ ಇಲ್ಲಿ ಗಡಿಗೆ ಮಾಡ್ಯಾಳ.
ಹೇ ಗಡಿಗೆ ಮಾಡ್ಯಾಳ.
ಹಿಂಗ ಒಂದೊಂದು ಕಲಮ ಮಾಡ್ಯಾಳ.
ಹೌದ್ ಹೌದು.
ಮತ್ತೊಂದು ದಗದ ಮಾಡ್ಯಾಳ. ಅದ ಹೇಳಿದಾಗ ಅವನ ರಕ್ತವನ್ನ ತೆಗೆದು ಎಣ್ಣೆ ಮಾಡ್ಯಾಳ.
ಮತ್ತೇನ್ ಮಾಡ್ಯಾಳ? ಹೌದು.
ಚರ್ಮ ತೆಗೆದು ಏನ್ ಮಾಡ್ಯಾಳ? ಪಣತಿ ಮಾಡ್ಯಾಳ.
ಹೇ ಚರ್ಮ ತೆಗೆದು ಪಣತಿ ಮಾಡ್ಯಾಳ.
ಕಳ್ಳ ತೆಗೆದ ಬತ್ತಿ ಮಾಡ್ಯಾಳ.
ಹೌದೌದು.
ಹೌದಿಲ್ಲ?
ಹೇಳ್ತಾರ್ರಿ.
ಅವಾಗ ನಮ್ಮವ್ವ ಏನ್ ಮಾಡ್ಯಾಳು?
ಹೌದು, ಏನ್ ಮಾಡ್ತಾಳು?
ಹಿಂಗ ಮಹಿಷಾಸುರ ದೈತನ ಕಳ್ಳ ತೆಗೆದ ಬತ್ತಿ ಮಾಡ್ಯಾಳ.
ಹೌದ್ರಲ್ಲೇ.
ಹೌದಿಲ್ರಿ?
ಹೌದು.
ಅವಾಗ ಇನ್ನ ಆದ್ರ ಸಹ ಭೂಮಿ ತಲೆ ಮೇಲೆ ಏನೈತಿ?
ಏನಾದ್ರಿ?
ನವರಾತ್ರಿ ಒಳಗ 9 ದಿವಸ ದೇವಿ ಪೂಜಾನ ಮಾಡ್ತಾರ, ದೇವಿನ ಕುಣಸ್ತಾರ.
ಹೌದ್ ಹೌದ್ರಲ್ಲೇ.
ಹೆಂಗ ಪಿಂಡಾಂಡ ಹಂಗ ಬ್ರಹ್ಮಾಂಡ, ಹೆಂಗ ಬ್ರಹ್ಮಾಂಡ ಹಂಗ ಪಿಂಡಾಂಡ.
ಹೌದ್ ಹೌದು.
ಇದು ಅಗರ ಕೇಳು ಊರೈತಿ, ಇಲ್ಲದ ಹೇಳಿ ಇಲ್ಲಿಗೆ ಚೆನ್ನಾಗಿ ಹೊಲ್ಸೋದು ಬ್ಯಾಡ.
ಹೌದ್ರಲ್ಲೇ.
ಸದ್ಯಕ್ಕೆ ಇಲ್ಲಿ ನಡೆದಿರ್ಬೇಕು.
ಹೌದು.
ಹೇಳ್ತಕ್ಕಂಥ ಯಾವಾರ ಮ್ಯಾಲು ಹಂಗ ಇರ್ಬೇಕು, ತಳಗು ಹಂಗ ಇರ್ಬೇಕು.
ಹೌದ್ ಹೌದ್ರಲ್ಲೇ.
ಹೌದಿಲ್ಲ?
ಹೌದು.
ಅಲ್ಲಿ ಆದ್ರು ನಿಮ್ಮ ಅಪ್ಪಗಳು ಏನು ಮಾಡ್ಯಾರು? ದೇವಿ ಸೇವಾ ಮಾಡ್ಯಾರ.
ಹೇ ಮಾಡ್ಯಾರ.
ಅಕ್ಕಿದಿಂದ ಬ್ರಹ್ಮ ವಿಷ್ಣು ಧನ್ಯ ಆಗ್ಯಾರ.
ಹೇ ಆಗ್ಯಾರಲ್ರಿ.
ಇಲ್ಲಿ ಪುರಾಣ ಪಂಡಿತರು ಇದಾರು, ಅಮೋಘ ಸಿದ್ಧನ ಭಕ್ತರದಾರ.
ಹೇ ಅದಾರ ಅದಾರ.
ದೇವಿ ಪುರಾಣದಾಗ ದೇವಿದಿಂದನ ಬ್ರಹ್ಮ ವಿಷ್ಣು ಮಹೇಶ್ವರ್ಗ ಸೃಷ್ಟಿ ತಿಥಿ ಲಯವನ್ನ ಮಾಡೋದ ಕಲಿಸಿದಕ್ಕೆ ನಮ್ಮ ತಾಯಿ ಅದಾಳ.
ಹೌದು. ಹೇ ನಮ್ಮ ತಾಯಿ ಅದಾಳ.
ಹೌದಿಲ್ಲ?
ಹೌದು.
ಯಾಕಂದ್ರ ಅವ್ವ ಹೆಚ್ಚಿನ ಕಿದಾಳು. ಅಲ್ಲಿಂದ ಬಂದು ಭೂಲೋಕಕ್ಕೆ ಬಿಟ್ಟ ಮ್ಯಾಗ ಅವ್ವನ ಬೇಕತಳಿ ಇವ್ರು 3 ಮಂದಿ ತಪ ಮಾಡ್ಯಾರ.
ಹೌದ್ರಲ್ಲೇ. ಹೇ ಮಾಡ್ಯಾರ ಮಾಡ್ಯಾರ.
ಹಿಂಗ ಫಸ್ಟ್ ಉಲ್ಲೇಖ ಐತಿ ದೇವಿ ಪುರಾಣದಾಗ.
ಹೌದು.
ಅವ್ರು ಎಷ್ಟು ದಿವಸ ಮಾಡ್ಯಾರ.
ಹೌದ್ರಲ್ಲೇ.
ಆಕೆ ಯಾವಾಗ ಬಂದು ಅವ್ರಿಗೆ ಭೇಟಿಯಾಗಿ ಇದನ್ನ ಕಲಿಸಿ ಹೋದಳು ಸೃಷ್ಟಿ ಮಾಡೋದ.
ಹೌದು.
ಏ ಕಲಾವಂತರ, ಹಿರಿ ಕಲಾವಂತರ ಅದಾರ, ನೀ ಅಲ್ಲಿ ಕಡಿ ಹೆಣ್ಮಗಳದಿ.
ಹೌದೌದು.
ಹೌದಿಲ್ಲ?
ಹೌದ್ರಲ್ಲೇ.
ಇನ್ನೂ ಬಾಳ ಬಾಳ ಕೇಳ್ಯಾರ.
ಹೇ ಕೇಳ್ಯಾರ ಕೇಳ್ಯಾರ.
ಇನ್ನ ಸೀರೆ ಟಚ್ ದೋತ್ರಕ್ಕೆ ಬ್ಯಾಡ ಅಂದಾರ, ದೋತ್ರ ಟಚ್ ಸೀರೆಗೆ ಬ್ಯಾಡ ಅಂದಾರ.
ಅಂದಾರ ಅಂದಾರ. ಒಂದು ಚೌಕ ತಗೊಂಡು ನೋಡೋಣ ಇವ್ರನ್ನ ಒಂದು ಕೈ.
ಏ ಒಂದು ಚೌಕ ಬಿಡ, ಸಡ್ಲ ಬಿಡ.
ಹೇ ಬಪ್ಪಾರಿ ಕವೆ ಸೋರ ಬಲೆ ಸೆಕ್ಕೆ ಭಾರೋ. ಹೇ ಅವರ ಮುಂದ ನಡೆಯನ್ನ ನಿನ್ನ ಡಪ್ಪ ಕಟ್ಟಿಸಿ ಬಿಡುವೇನ. ಏ ಯಪ್ಪ ತೇಳ ಸವಾಲು ಪಿಲಿ ಕೇಳತೀನಿ ತಪ್ಪದೇಳ ಕಡಿತನ. ಏ ಯಪ್ಪ ತೇಳ ಸವಾಲು ಪಿಲಿ ಕೇಳತೀನಿ ತಪ್ಪದ.
ಕಡಿತನಾಗೆ ಗಾಗೆ ಗಾಗೆ.
ಏ ಎಲ್ಲ ಶಾಸ್ತ್ರನ ಬಲಮಯಂದು. ಏ ಎಲ್ಲ ಶಾಸ್ತ್ರನ ಲಾವಯಂದು. ಈ ಗುಲ್ಲ ನಡೆಸಿದವನ ಬಲಿ ಒಳಗ ಬಿದ್ದ ಹೈವಾನ. ಏ ಬಯಲಿಗೆ ಕಾಲ ಎಷ್ಟ ಬಯಲಿನ ಒಳಗ ಬಂದವ ಯಾವ ಗುಣ. ಏ ಬಯಲಿಗೆ ಕಾಲ ಎಷ್ಟ ಬಯಲಿನ ಒಳಗ ಬಂದವ ಯಾವ ಗುಣ. ಏ ಭೂಮಿ ತಾಯಿ ತವರ ಮನೆ ಯಾವೂರ? ಏ ಭೂಮಿ ತಾಯಿ ತವರ ಮನೆ ಯಾವೂರ? ಏ ಗಂಡ ಮನೆಯ ಊರನ್ನ ಈಗಿದು ಯಾರೋ ಮಾಡ್ಯಾರೋ ಲಗೇನ. ಏ ಭೂದೇವಿ ಲಗ್ನಕ್ಕ ಯಾರ್ಯಾರು ಬಂದಾರೋ, ಖರ್ಚಾಯ್ತ ಎಷ್ಟ ಹಣ. ಏ ಭೂದೇವಿ ಲಗ್ನಕ್ಕ ಯಾರ್ಯಾರು ಬಂದಾರೋ, ಖರ್ಚಾಯ್ತ ಎಷ್ಟ ಹಣ. ಏ ಭೂದೇವಿ ಗಂಡನ ಹೆಸರ ಕೇಳತೇನೆ. ಏ ಭೂದೇವಿ ಗಂಡನ ಹೆಸರ ಕೇಳತೇನೆ. ಏ ತರಕ ಮಾಡಿ ಹೇಳಣ್ಣ, ಈ ಭೂಮಿ ಆಯುಷ ಪ್ರಮಾಣ. ಏ ಭೂದೇವಿ ಸತ್ತಾರ ಹೊಗಳೋದು ಯಾವಲೆ ಸೋದರ ಸೇರಸೋ ಜ್ಞಾನ. ಏ ಭೂದೇವಿ ಸತ್ತಾರ ಹೊಗಳೋದು ಯಾವಲೆ ಸೋದರ ಸೇರಸೋ ಜ್ಞಾನ. ಏ ಭೂಮಿ ತಾಯಿಗೆ ಹೊಲೆ ಬಂದ ಕಾಲಕ. ಏ ಭೂಮಿ ತಾಯಿಗೆ ಹೊಲೆ ಬಂದ ಕಾಲಕ. ಏ ನಬಿ ಸಾಹೇಬ ಶರಣ ನಮಜೆಲ್ಲಿ ಮಾಡ್ಯಾರ ಪ್ರಾರ್ಥನಾ.
ಎಲ್ಲಿ ಮಾಡ್ಯಾರ
ಏ ಭೂಮಿ ಎದ್ದು ಹೋದ್ರ ಇರುವುದು ಯಾವಲೆ ಎದ್ದು ನಿಮ್ಮ ಆಸನ, ಮೂರು ಮಂದಿದೆಲ್ಲೋ ನಿಮ್ಮ ಆಸನ.
ಎಲ್ಲ ನಿಮ್ಮ ಸನ ನಿಮ್ಮ ಸನ ಗೆಯಗ ಗಾಗೆಯ ಗಾಗೆಯ.
ನೀರಿಗೆ ಹೊಲೆಯ ಬಂದ್ರ ತೊಳೆಯಬೇಕು ಯಾವಲ್ಲಿ,
ಯಾವಳ್ಳಿಯ
ಬೆಂಕಿಗೆ ಚಳಿಯ ಬಂದ್ರ ಕಾಸಬೇಕು ಯಾವಲ್ಲಿ, ಗಾಳಿಗೆ ಗಸುಂಕಾದ್ರ ಚೀಟಿ ಕಟ್ಟೋದು ಯಾವಲ್ಲಿ, ಸೂರ್ಯಾಗ ಬಿಸಲ ಹತ್ಯದರ ಯಾವ ಗಿಡದ ನೆರಳ ಆಧಾರ.
ಕಾಸಬೇಕ ಯಾವಳ್ಳಿಯ ಏಟೆ ಕಾಟುದ್ಯಾವಳ್ಳಿಯ ಯಾವ ಗಿಡದ ನೆರಳ ಆಧಾರ ಹೇಳೋ ಕವಿಗಾರ
ನೇ ತೆಳದ ಹೇಳು ಕವಿಗಾರ, ನೇರಿಗೆ ಒಕ್ಕ ಬಂದ್ರ ನೇರಾಗೇನ ಹಾಕತಾರ, ಏನ ಹಾಕತಾರ.
ನೇರಾಗೇನ ಗೆಯಗ ಗಾಗೆಯ ಗಾಗೆಯ.
ನೀರಿಗೆ ಒಕ್ಕ ಬಂದ್ರ ನೀರಾಗೇನ ಹಾಕತಾರ, ಏನ ಹಾಕತಾರ.
ಏನ ಗೆಯಗ ಗಾಗೆಯ ಗಾಗೆಯ.
ಮಾಸ್ತರ್ ಏನ್ ಕೇಳ್ತಾರ್ರಿ ಕವಿಗಳಿಲ್ಲಿ?
ಏನ್ ಕೇಳ್ತಾರೆ ಕವಿಗಳು?
ಭೂಮಿ ತಾಯಿ ತವ್ರ ಮನೆ ಯಾವೂರ,
ಹಾ ಹಾ ತಾಯಿ ತವ್ರ ಮನಿ ಯಾವೂರ?
ಆಕಿ ಗಂಡ್ರ ಮನೆ ಯಾವೂರನ್ನ,
ಹಾ ಆಕಿ ಗಂಡನ ಮನಿ ಯಾವುದ?
ಈಕಿದು ಯಾರು ಮಾಡ್ಯಾರ ಲಗ್ಗಿನ?
ಹಾ ಹಾ ಇದಕ್ಕ ಮತ್ತೇನ್ ಹಾಕದ್ರಿ?
ಭೂದೇವಿ ಲಗ್ನಕ್ಕೆ ಯಾರ್ಯಾರು ಬಂದಿದ್ರ,
ಹಾ ಹಾ ಖರ್ಚು ಎಟ್ಟಾತ?
ಎಷ್ಟು ಜನ ಕೂಡಿ ಭೂದೇವಿ ತಾಯಿ ಲಗ್ನ ಮಾಡ್ಯಾರ, ಎಷ್ಟು ಜನ ಕೂಡ ಅಕ್ಕಿ ಕಾಳು ಹೋಗದಾರ,
ಹಾ ಹಾ ಎಷ್ಟು ಮಂದಿ ಕೂಡಿ ಅಕ್ಕಿ ಕಾಳು ಹೋಗದಾರ ಅಂತ ಕೇಳ ಹತ್ತೀರಿ.
ಭೂದೇವಿ ತಾಯಿಗೆ ಕೊಳ್ಳಗ ತಾಳಿ ತಂದವ್ರ ಯಾರ, ಕಟ್ಟಿದವ್ರ ಯಾರ, ಬಲಕಿನ ತಾಳ ಅದಾರ ಯಾರು, ಎಡಕಿನ ತಾಳ ಅದಾರ ಯಾರ?
ಕಟ್ಟಿದವರ, ಆಕಿಗೆ ಗಂಡ ಯಾರ? ಹಾ ಹಾ ಎರಡು ಇರ್ತಾವ್ರಿ.
ಹೌದು,
ಬಂದ್ ಹೇಳ್ತಾರ ಅವರು ದೊಡ್ಡ ಶಾನ್ಯರ್ದಾರ.
ಮತ್ತೇನ್ ಕೇಳ್ತಾರ ಕವಿಗಳ?
ಮತ್ತೇನ್ ಕೇಳ್ತಾರ್ರಿ?
ಈಗ ನಾವ್ ನೀವು ಸತ್ರ ಏನ್ ಮಾಡ್ತಾರ್ರಿ ಮಾಸ್ತಾರ?
ಇಲ್ಲಿ ಭೂಮ್ಯಾಗ ಹೋದ ಹೂತಾರು.
ಆದ್ರ ಭೂದೇವಿನ ಸತ್ರ ಎಲ್ಲಿ ಹುಗಿತಾರ
ಹಾ ಹಾ ಭೂದೇವಿ ಸತ್ರ ಎಲ್ಲಿ ಹೋಗಿತಾರ ಅಂತ ಕೇಳ್ತಾರ ಕವಿಗಳ.
ನೋಡು, ನಾವ್ ಕೇಳಾಕತ್ತಿಲ್ಲ, ಮತ್ತ
ಏ ಕವಿಗಳ ಕೇಳಕ್ ಹತ್ಯಾರ.
ಕವಿಗಳು ಕೇಳಾಕತ್ಯಾರ.
ಹೌದಿಲ್ರಿ?
ಮತ್ತೇನ್ ಕೇಳ್ತಾರ ಕವಿಗಳ?
ಮತ್ ಇನ್ನು ಕೇಳ್ಯಾರ್ರಿ.
ನೀರಿಗೆ ಹೊಲಿಯ ಬಂದ್ರ ತೊಳಿಯಬೇಕು ಯಾವಲ್ಲಿ,
ಇವತ್ತ ನಮಗ ನಿಮಗ ಆದ್ರ ಸಹ ನೀರಿನೊಳಗ ತಳ್ಕೋತೇವಿ.
ಆದ್ರ ನೀರಿಗಿನ ಹೊಲಿ ಬಂದ್ರ ಎಲ್ಲಿ ತೊಳಿಬೇಕ?
ಹಾ ಅದನ್ನ ಹೋದ ಎಲ್ಲಿ ತಳಿತಾರ ಅಂತ ಕೇಳ ಹತ್ಯಾರ.
ಬೆಂಕಿಗೆ ಚಳಿಯ ಬಂದ್ರ ಕಾಸಬೇಕು ಯಾವಲ್ಲಿ,
ಹಾ ಹಾ ಮನುಷ್ಯಾಗ ತಂಡೆ ಹತ್ರ ಬೆಂಕಿಗೆ ಹೋಗಿ ಕಾಸ್ಕೋತಾನ.
ಆದ್ರ ಬೆಂಕಿಗೆ ಚಳಿ ಬಂದ್ರ
ಹಾ ಹಾ ಅದು ಅದನ್ನ ಎಲ್ಲಿ ಕಾಸ್ಕೋತೈತಿ ಅಂತ ಕೇಳ್ತಾರ.
ಹೌದು, ಗಾಳಿಗೆ ಗಾಸುಂಕಾದ್ರ ಚೀಟಿ ಕಟ್ಟುದು ಯಾವಲ್ಲಿ?
ಈ ಮನುಷ್ಯರಿಗೆ ಗಾಳಿ ಚುಟ್ಟಿ ಆಯ್ತಂದ್ರ ಈ ದೇವ್ರ ಮುಂದೆ ಹೋದ ಚೀಟಿ ಕಟ್ತಾರ.
ಏ ಇಂಥ ಗುಡಿಯಾಗ ಹೋಗಿ ಚೀಟಿ ಕಟ್ಸ್ಕೊಂಡ್ ಬರ್ತೀವಿ, ಇಲ್ಲ ಅಂದ್ರ ಪಾರ್ಸಲ್ ಹಚ್ಕೊಂಡ್ ಬರ್ತೀವಿ, ಕಡಿಮೆ ಆಗ್ಲತ್ತ ಹೇಳಿ ನಮಗ್ ಕಡಿಮೆ ಆಕೈತಿ.
ಹೌದ್ ಹೌದಾ? ಕಡಿಮೆ ಆಕತಿ.
ಆದ್ರ ಗಾಳಿಗಿನ ಗಾಸುಂಕಾದ್ರ ಎಲ್ಲಿ ಚೀಟಿ ಕಟ್ಟಬೇಕ?
ಹಾ ಹಾ, ಆ ಗಾಳಿಗೆ ಎಲ್ಲಿ ಕಟ್ಟ್ಯಾರ ಅಂತ ಕೇಳ್ತಾರ.
ಸೂರ್ಯಾಗ ಬಿಸಿಲ ಹತ್ತಿದ್ರ ಯಾವ ಗಿಡದ ನೆರಳ ಆಧಾರ?
ನಿಮಗ ಇಲ್ಲಿ ಪೆಂಡಲ್ ಬಡದಾರು ನೆರಳು ಐತಿ.
ಏ, ನಮಗ್ ಬಿಸಿಲತ್ತನ ಗಿಡದ ನ್ಯಾಳಿ ಕುಂದಿರ್ತೀವಲ್ಲ ಅಂದ್ರ ಮನ್ಯಾಗ ಹೋಗಿ ಕುಂದಿರ್ತೀವ.
ಹೌದ್ ಹೌದ್ರಿ.
ಆದ್ರ ಸೂರ್ಯಾಗ ನಾ ಬಿಸಿಲು ಹತ್ತಿತ್ತಂದ್ರ ಯಾವ ಗಿಡದ ನೆರಳ ಆಧಾರ ಇರ್ತೈತಿ?
ಹಾ ಹಾ, ಸೂರ್ಯಾಗ ಒಂದ್ ಗಿಡ ಐತಿ, ಅದ ಗಿಡದ ಹೆಸರೇನ?
ಏ, ನೀವು ಅಡ್ವಾನ್ಸ್ ಹೇಳ್ಬೇಡ್ರಿ.
ಹಾ ಹಾ.
ಅದ್ರ ಗಿಡದ ಹೆಸರು ಕೇಳೋ ನೀವನ.
ಕೇಳ್ರಲ್ಲ.
ಆ ಗಿಡದ ಹೆಸರು ಏನ?
ಹೌದ್ ಹೌದು.
ಮತ್ತೇನ್ ಕೇಳ್ತಾರ ನೋಡ್ರಿ ಕವಿಗಳ.
ಮತ್ತೇನ್ ಕೇಳ್ತಾರ್ರಿ?
ನೀರಿಗೆ ಉಕ್ಕ ಬಂದ್ರ ನೀರಾಗ ಏನ್ ಹಾಕ್ತಾರ?
ಹಾ ಹಾ, ನೀವು ಅಡಿಗೆ ಮಾಡೋ ಹೊತ್ನ್ಯಾಗ ಏನ್ ಮಾಡ್ತೀರಿ?
ಏ, ನಾವ್ ಮನ್ಯಾಗ ಅನ್ನ ಬ್ಯಾಳಿ ಕುದಿಯಾಕ ಇಟ್ಟಿರ್ತೀವ್ರಲ್ಲ ಮಾಸ್ತರ.
ಹಾ ಹಾ, ಇಟ್ಟಿರ್ತೀರಿ.
ಅದ್ ಉಕ್ಕ ಬಂದ್ರ ಏನ್ ಮಾಡ್ತೀವ?
ಏನ್ ಮಾಡ್ತೀರಿ?
ನೀರನ್ನ ಹಾಕಿ ತಿರುಗಾಡ್ತೀವ, ಅದು ಉಕ್ಕ ಕಡಿಮೆ ಆಕೈತಿ.
ಹಾ, ಉಕ್ಕ ಕಡಿಮೆ ಆಕೈತಿ.
ಆದ್ರ ನೀರಿಗೆ ನಾವ್ ಉಕ್ಕ ಬಂದ್ರ ನೀರಿಗೆ ಏನ್ ಹಾಕ್ತಾರ?
ಏ, ಅದ್ರಾಗ ಇವ್ರ ಏನ್ ಹಾಕ್ತಾರ ನೋಡೋಣ್ರಲ್ಲ.
ಇವ್ರು ಮೊಳಕೈ ಹಾಕ್ತಾರ ಈ ತುಂತುನಿ ಮಾಸ್ತರ್.
ಮೊಣಕೈ ಹಾಕ್ತಾರ್ರಿ.
ಹೌದು.
ಹೌದ್ ಹೌದ್ ಹೌದು.
ನೋಡೋಣ್ರ ಏನ್ ಹಾಕ್ತಾರ.
ಏನ್ ಹಾಕ್ತಾರ ನೋಡೋಣ್ರಲ್ಲ.
ನಡಿಲ್ರಿ ಸಣ್ಣಂಗ.
ಹೌದ್ ಹೌದ್.